ಬಹಳ ಸ್ಪೀಡ್ ಆಗಿ ರಿವರ್ಸ್ ಹೊಡೆದ್ರು, ಅಲ್ಲಿ ಆಕ್ಸಿಡೆಂಟ್ ಮಾಡಿದ್ರು ಹಿಂಬದಿಯಿಂದ, ಅದಕ್ಕಾಗಿ ಅದು ಸತ್ತಿರ್ಬೋದು. ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ನಂಗೆ ಮಾತ್ರ ಕೇಳ್ತಾರೆ, ಸ್ಕಾರ್ಪಿಯೋ ಅನ್ನ ಜಖಂ ಮಾಡಿದವರು ಯಾರು? ಸ್ಕಾರ್ಪಿಯೋ ಅನ್ನ ಜಖಂ ಮಾಡಿದವರು ಯಾರು? ದನಗಳಿದೆ ಅಂತ ಹೇಳಿ ಪೊಲೀಸರು ವ್ಯಾನ್ ನಿಂತಿದೆ, ಜೀಪ್ ನಿಂತಿದೆ ಅಂತ ಹೇಳಿ ರಿವರ್ಸ್ ಹೊಡೆದು ಸ್ಪೀಡ್ ಆಗಿ ಡ್ರೈವ್ ಮಾಡಿದ್ದಾರೆ. ಆ ದನಗಳ್ಳರು ಆ ಜೀಪ್ ಅನ್ನ, ಆ ಸ್ಕಾರ್ಪಿಯೋ ಅನ್ನ ಜಖಂ ಮಾಡಿದ್ದಾರೆ. ನಮ್ ಕಾರ್ಯಕರ್ತರಲ್ಲ. ನಮ್ಮ ಸಂಘಟನೆಯಲ್ಲಿ ನಿರ್ಧಾರ ಆಗಿದೆ, ಯಾವುದೇ ಕಾರಣಕ್ಕೆ ಕಾನೂನನ್ನ ಕೈಗೆ ತಗೋಬಾರ್ದು. ದನಗಳ್ಳರು ಅಂತ ಕಂಡು ಬಂದ್ರೆ ಅದನ್ನ ತಕ್ಷಣ ಪೊಲೀಸರಿಗೆ ತಿಳಿಸಬೇಕು, ಇಲಾಖೆಗೆ ತಿಳಿಸಬೇಕು, ದನಗಳ್ಳರನ್ನ ತಡೆಯುವಂತ ಪ್ರಯತ್ನ ಆಗ್ಬೇಕು. ಇವತ್ತು ಕುಮಾರಸ್ವಾಮಿ ಅವರು, ರೇವಣ್ಣ ಅವರು ಪ್ರಮಾಣ ವಚನಕ್ಕೆ ಮುಹೂರ್ತ ನೋಡ್ತಾ ಇದ್ದಾರೆ. ಶತರುದ್ರಾಭಿಷೇಕ ಮಾಡಿದಿರಿ. ಆ ರುದ್ರನ ವಾಹನ ನಮ್ಮ ದನಕರುಗಳು, ನಮ್ಮ ಎತ್ತು, ಅದನ್ನು ರಕ್ಷಣೆ ಮಾಡುವುದು ಮೊದಲು ಮಾಡಿ. ನೀವು ಅದನ್ನು ರಕ್ಷಣೆ ಮಾಡುವುದು ಮೊದಲು ಮಾಡಿ. ಕೇವಲ ಸೋಗಿನ ಪೂಜೆಗೆ ದೇವರು ಒಲಿಯುವುದಿಲ್ಲ. ಯಾವುದೋ ಕಾರಣಕ್ಕೆ ಇವತ್ತು ಕಾಂಗ್ರೆಸ್ ಅವರು ಅವರು ಮಾಡಿದಂತ ಪಾಪಕರ್ಮಕ್ಕೆ ನೂರ ಮೂವತ್ತಿದ್ದು ಸೀಟ್ ಇದ್ದಂತವ್ರು ಎಪ್ಪತ್ತೆಂಟಕ್ಕೆ ಇಳಿದ್ರು. ಅವರು ಸರ್ಕಾರ ಮಾಡ್ಬೇಕನ್ನುವಂತ ಕಾರಣಕ್ಕಾಗಿ ಮೂವತ್ತೇಳಿದ್ದಂತ ನಿಮ್ಗೆ ಸರ್ಕಾರ ಮಾಡಕ್ಕೆ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಆಗಿದ್ದೀರಿ. ನಾಲ್ಕು ವರ್ಷದಲ್ಲಿ ನಮ್ಗೆ ಗೊತ್ತಿದೆ ಸಿದ್ದರಾಮಯ್ಯನವರು ಯಾವ ರೀತಿ ಆಡಳಿತ ನಡೆಸಿದ್ರು. ಒಂದು ಕೋಮಿನ ಜನರನ್ನ ಓಲೈಕೆ ಮಾಡಿದ್ರು. ಕಬೀರ್ ಸತ್ರೆ ಹತ್ತು ಲಕ್ಷ ಪರಿಹಾರ ಕೊಟ್ರು. ಯಾವ ದನಗಲ್ಲ ಕೊಪ್ಪದಲ್ಲಿ ಓಡ್ ಹೋಗ್ತಾನೆ ವ್ಯಾನ್ ಅನ್ನ ಬಿಟ್ಟು ನಕ್ಸಲ್ರಂತ ಪೊಲೀಸ್.
ಕಾರ್ಯಕರ್ತ ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ಈ ಜಿಲ್ಲೆಯಲ್ಲಿ ಬರ್ತದೆ ಎಂಬುದನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಭಾರತೀಯ ಜನತಾ ಪಾರ್ಟಿ ಗೆದ್ದುಕೊಂಡ ನಂತರ ನಾವು ಅತ್ಯಂತ ಕರಾವಳಿಯಲ್ಲಿ ಬಹುಶಃ ಒಂದು ಸಂದರ್ಭದಲ್ಲಿ ನಿರಂತರವಾದ ಹಿಂದೂಗಳ ಕೊಲೆಯಿಂದಾಗಿ ಪ್ರಶಾಂತ್ ಪೂಜಾರಿ ಇತ್ತು ಈ ಪರಿ ಈ ಕರಾವಳಿ ಜಿಲ್ಲೆಗಳು. ಭಾರತೀಯ ಜನತಾ ಪಾರ್ಟಿ ಚುನಾವಣೆಯಲ್ಲಿ ಗೆದ್ದು ಬಂದ ನಂತರ ಶಾಂತಿ ಸುವ್ಯವಸ್ಥೆ ನೆಲೆಸಿದೆ ಅಂತ ಹೇಳಿದರೆ ನನಗೆ ಹೆಮ್ಮೆ ಎನಿಸ್ತಾ ಉಂಟು. ಬಹಳಷ್ಟು ದಿನಗಳಿಂದ ಸುವ್ಯವಸ್ಥೆಯಿಂದಾಗಿ ನಮ್ಮ ಯಾರು ನೂತನ ಜನಪ್ರತಿನಿಧಿಗಳು ಇದ್ದಾರೆ ಅವರೆಲ್ಲರೂ ಕೂಡ ಕಾನೂನು ಸುವ್ಯವಸ್ಥೆ ಯಾವತ್ತೂ ಕೂಡ ಅಲ್ಲಿ ಕೂಡ ಯಾವುದೇ ಹಿಂಸಾಕೃತ್ಯಗಳು ನಡೆದಿಲ್ಲ, ಹಿಂದೆ ಕೂಡ ನಡೆದಿಲ್ಲ. ಅಲ್ಲಿನ ಹಿರಿಯ ನಾಯಕರುಗಳು, ಹಿರಿಯರು ಕೂಡ ಯಾವತ್ತೂ ಕೂಡ ಯಾವುದೋ ಒಂದು ಕಾನೂನು ಸುವ್ಯವಸ್ಥೆಯನ್ನ ಮುರಿಯುವಂತ, ಕಾನೂನನ್ನು ಮುರಿಯುವಂತ ಯಾವುದೇ ಕೆಲಸಕ್ಕೂ ಕೂಡ ಇವತ್ತು ನಾವು ಕೆಲವೊಂದು ವಿಚಾರಗಳ ಬಗ್ಗೆ ನಿರಂತರವಾಗಿ ಹೋರಾಟವನ್ನು ಮಾಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಗೋ ಕಳ್ಳತನದ ಬಗ್ಗೆ ನಿರಂತರ ಹೋರಾಟ.
ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ನಮ್ಮ ಶ್ರೀನಿವಾಸ ಪೂಜಾರಿ ಅವರು ಗೋವುಗಳನ್ನ ಕಳ್ಳತನ ಮಾಡಿ, ಗೋವುಗಳನ್ನ ಹತ್ಯೆ ಮಾಡಿ, ಯಾರು ಗೋಮಾತೆಯನ್ನ ಕಾಮಧೇನು, ಗೋವು ದೇವರು ಅಂತೇಳಿ ನಾವು ಹಿಂದೂಗಳು ನಮ್ಮ ಧಾರ್ಮಿಕ ಭಾವನೆಯಿಂದ ಪೂಜೆಯನ್ನ ಮಾಡ್ತೇವ. ನಮ್ಮ ಎದುರ ಗೋವುಗಳನ್ನ ಕಡಿದು ಹಿಂಸಿಸಿ ನಮ್ಮನ್ನ ಸವಾಲಾಗಿ ನಮ್ಮನ್ನ ನೋಡುವಂತ ಪರಿಸ್ಥಿತಿ ಇತ್ತು. ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಆ ಸಂದರ್ಭದಲ್ಲಿ ತಕೊಂಡು ಹೋಗಿ ನಮ್ಮ ಎದುರಲ್ಲಿ ಕಡಿದು ನಮ್ಗೆ ತಲವಾರನ್ನ ತೋರಿಸಿ ಏನು ಮಾಡ್ತೀರಾ ನೀವು ಎಂಬುದನ್ನ ಕೇಳ್ತಾ ಇದ್ರು. ಈ ದಿನಗಳಿಗೆ ಒಂದು ಅಂತ್ಯ ಬರಬಹುದು, ಅಂತ್ಯ ಆಗ್ತದೆ, ಇದಕ್ಕೊಂದು ಪರಿಹಾರ ಸಿಗ್ತದೆ, ಗೋವುಗಳನ್ನು ಹಿಂದೂಗಳನ್ನು ರಕ್ಷಣೆ ಮಾಡುವ ಕೆಲಸ ನಮ್ಮಿಂದ ಆಗ್ತದೆ ಎಂಬ ಒಂದು ನಿರೀಕ್ಷೆಯಲ್ಲಿ ಇದ್ದೆವು. ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ನಡೆಯಿತು. ಎರಡ್ ಸಾವಿರದ ಹದಿನೆಂಟರ ಚುನಾವಣೆ.